ನಿನ್ನ ಮರು ಮದುವೆ ಆಗುವರೆಗೂ ನಾನಂತೂ ಮದುವೆ ಆಗೋದಿಲ್ಲಮ್ಮ, ಆಗೋದಿಲ್ಲ. ಹೋಗಲಿ ಬಿಡು ತಂಗಿ. ಇಂದು ನಿನ್ನ ಚಿಕ್ಕಣ್ಣ ಸೋಮಶೇಖರ ವಿದ್ಯಾಭ್ಯಾಸ ಮುಗಿಸಿ ಮೈಸೂರಿನಿಂದ ಎಂ ಎ ಪಾಸ್ ಆಗಿ ಬರುವವನಿದ್ದಾನೆ. ಅವನಿಗೇನಾದರೂ ಸಿಹಿ ಊಟದ ವ್ಯವಸ್ಥೆ ಮಾಡು ತಂಗಿ.
ಅಣ್ಣ, ಇವತ್ತು ಬಸವೇಶ್ವರ ವಾರ ಅಲ್ವೇ, ಅದಕ್ಕೋಸ್ಕರ ಆಗ್ಲೇ ನಾನು ಸಿಹಿ ಅಡುಗೆಯನ್ನು ಮಾಡಿದ್ದೀನಲ್ಲ.
ಅದ ಹಾರಕತ್ತ ಆದ್ರೂ ಗೊತ್ತಾಗಲಾಗಿತ್ತ ಎಕ್ಸ್ಪ್ಲೇ ಹಾರಕತ್ತದ.
ನೋಡು ತಂಗಿ, ಅದು ಸೋಮ ಬಂದೇ ಬಿಟ್ಟ ನೋಡು.
ಅಣ್ಣ, ಆಶೀರ್ವಾದ ಮಾಡೋಣ ಈ ನಿನ್ನ ಸಹೋದರನಿಗೆ.
ಇರಲಿ ಇರಲಿ. ಏನೋ ಸೋಮು, ನೀನು ಹೋದ ಕೆಲಸ ಹಣ್ಣು ಕಾಯೋ.
ಇದೇನಣ್ಣ ನಿನ್ನ ಮಾತಿನ ಅರ್ಥ?
ಅಣ್ಣ, ಅಣ್ಣ ಕೇಳ್ತಾ ಇರೋದು ಏನು ಗೊತ್ತಾ? ನಿನ್ನ ಪರೀಕ್ಷೆ ಫಲಿತಾಂಶ ಪಾಸು ಅಥವಾ ಫೇಲು ಅಂತ ಕೇಳ್ತಾ ಇದ್ದಾನೆ.
ಓಹೋ, ಈಗ ಅಣ್ಣ, ತಂಗಿ ಹೇಳಿದಂತೆ ನಾನು ಎಂ ಎ ಪರೀಕ್ಷೆಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಬಂದಿರುವೆ.
ಸಿಸೋಲ
ಈಗ ನಿನಗೆ ಸ್ವೀಟ್ ಹಂಚಿ ನಿನ್ನ ಆಶೀರ್ವಾದ ಪಡೆಯಲು ಬಂದಿರುವೆ. ಹಾ, ತಡಿ ಅಣ್ಣ.
ಸ್ವಲ್ಪ ಸ್ವಲ್ಪ ಮತ್ ಸ್ವಾಯಿ ಸ್ವಾಯಿ ಅನ್ನಕ್ ಚಾಲು ಮಾಡ್ತಾ.
ಅಣ್ಣ, ತೆಗೆದುಕೊಳ್ಳೋಣ ಸ್ವೀಟು.
ಅದಾವಿಲ್ಲ ಅದ್ರಾಗ ಸ್ವೀಟ್ ಅದಾವಿಲ್ಲ ಅಂತೀನಿ.
ತಂಗಿ, ತೆಗೆದುಕೊಳ್ಳಮ್ಮ ನೀನು ಕೂಡ ಸ್ವೀಟು.
ಅಣ್ಣ, ಬರೀ ಸ್ವೀಟನ್ನು ಹಂಚಿದ್ರೆ ಹೇಗೆ ಅಂತ, ನೀನು ಒಳ್ಳೆ ನೌಕರಿಯನ್ನು ಪಡೆದುಕೊಂಡು ಅತ್ತಿಗೆ ನೀನು ಇಬ್ರು ಸೇರಿಕೊಂಡು ಒಳ್ಳೆ ಕಾರಿನಲ್ಲಿ ಬರ್ಬೇಕನ್ನೋದೇ ಈ ನಿನ್ನ ತಂಗಿ ಆಸೆ
ಹಾ ಬರ್ಲಿ ಬರ್ಲಿ, ಕಡೆ ಸ್ವೀಟ್ ಈ ಕಡೆ ಬರ್ಲಿ. ನೋಡಲ್ಲಿ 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 ಹೆಂಗ್ ಮಾಡ್ತಾ ನೋಡ ತಗೋದ.
ಕಡಿಮೆ ಮಾಡ ಮಾನಿಟ್ರ್.
ಕಣಣ್ಣ.
ಅದೇ ಕಮ್ಮ, ಮೊದಲು ಅಣ್ಣನ ಮದುವೆಯಾಗಿ ಈ ಮನೆಗೆ ಅತ್ತಿಗೆ ಬರಲಿ, ಆಮೇಲೆ ಈ ಮನೆ ಬೆಳಗುವ ಮಂಗಳ ಗೌರಿಯಂತೆ ಮುದ್ದಾದ ಮಕ್ಕಳನ್ನು ಹೆತ್ತ ನಂತರ ನನ್ನ ಮದುವೆ.
ಕೇಳಬೇಡ. ಸ್ವಲ್ಪ ಸ್ವಲ್ಪ.
ನೋಡಿಲಿ ಕಳ್ಳಿ, ನಿನಗೊಂದು ಒಳ್ಳೆಯ ವರ ಹುಡುಕಿ ಕೆಲಸ ಮದುವೆ ಮರು ಮದುವೆ ಮಾಡುತ್ತೇವೆ. ಸುಮ್ಮನೆ ಒಂದು ಹೆಣ್ಣು ಹೆಣ್ಣೆತ್ತ ಕೊಟ್ಬಿಡಮ್ಮ, ಅದನ್ನೇ ಮಾಡ್ಕೊಳ್ತೇನೆ. ಹಾ, ಹೋಗ್ಲಿಮ್ಮ, ನಿನಗೋಸ್ಕರ ಬರುವಾಗ ಹೊಸ ಸೀರೆ, ಬಳೆ, ಹೂವು ತಂದಿರುವೆ. ಇದೆಲ್ಲವನ್ನು ಉಟ್ಟುಕೊಂಡು ನಾನು ಪಾಸ್ ಆಗಿರುವ ಸುದ್ದಿಯನ್ನು ನಿನ್ನ ಗೆಳತಿಯರಿಗೆ ತಿಳಿಸಿ ಅವರಿಗೂ ಕೂಡ ಸ್ವೀಟ್ ಹಂಚಿ ಬಾರಮ್ಮ.
ಅಣ್ಣ, ಅಣ್ಣ, ನಾನು
ಬಿಗಿ ಬಾ, ಬಿಗಿ ಬಿಗಿ ಅದನ್ನ.
ಕುಂಕುಮವನ್ನು ಹಚ್ಚುವಂತಿಲ್ಲ, ಬಳೆಯನ್ನು ಹಾಕುವಂತಿಲ್ಲ, ಹೊಸ ಸೀರೆಯನ್ನುಟ್ಟು ಓರಿಗೆ ಗೆಳತಿಯರ ಜೊತೆಗೆ ತಿರುಗಾಡುವಂತಿಲ್ಲ, ನಾ ತಿರುಗಾಡುವಂತಿಲ್ಲ. ಯಾಕಂದ್ರೆ ಈ ಜನ ನನಗೆ ಏನಂತಾರೆ ಗೊತ್ತೇನ? ಮದುವೆಯಾದ ಮೊದಲ ದಿವಸವೇ ಗಂಡನ ಪ್ರಾಣವನ್ನೇ ಬಲಿದೆ ತೆಗೆದುಕೊಂಡಿರುವ ಮಾರಿ ಇವಳೊಬ್ಳು ಅದೃಷ್ಟ ಹೀನಳು ಅಂತ ಬಾಯಿಗೆ ಬಂದಾಗೆ ನನಗೆ ಜರಿದು ಮಾತಾಡ್ತಾರಣ್ಣ, ಜರಿದು ಮಾತಾಡ್ತಾರೆ.
ನೋಡು ತಂಗಿ, ಜನ ಹೇಗಿದ್ದರೂ ಆಡಿಕೊಳ್ಳುತ್ತಾರೆ, ಅದಕ್ಕೆ ಯಾವುದಕ್ಕೂ ಕಿವಿ ಕೊಡಬಾರ್ದಮ್ಮ, ಕಿವಿ ಕೊಡಬಾರ್ದು. ಹಾ ಸೋಮು, ನಿನಗೆ ಒಂದು ಒಳ್ಳೆ ನೌಕರಿ ಸಿಕ್ಕ ನಂತರ ನೀನೇ ಒಂದು ಒಳ್ಳೆ ವರ ಹುಡುಕಿ ಬಿಡು. ಇಬ್ಬರು ಸೇರಿ ತಂಗಿ ಮದುವೆಯನ್ನ ಅದ್ದೂರಿಯಾಗಿ ಮಾಡಿಬಿಡೋಣ.
ಅಲ್ಲಿವರೆಗೂ ನಾನಂತೂ ಮದುವೆಯನ್ನೇ ಆಗೋದಿಲ್ಲ.
ಅಣ್ಣ, ನೀನು ಬರೀ ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೈವ ಮಾನವ. ಅಣ್ಣ, ಈ ನಿನ್ನ ಆಶೀರ್ವಾದ ಒಂದಿಲ್ಲ ನಾನು ನನ್ನ ಮೇಲೆ. ಎಂತ ಪ್ರಸಂಗ ಬಂದರೂ ಸರಿ, ನಾನು ನೌಕರಿಯನ್ನು ಸೇರಿ ಈ ನನ್ನ ತಂಗಿಗೆ ಒಂದು ಒಳ್ಳೆಯ ವರವನ್ನು ಹುಡುಕಿ ಮರು ಮದುವೆ ಮಾಡಿ ಮಾಡುತ್ತೇನೆ. ಆಗ ಈ ನನ್ನ ತಂಗಿ ಯಾವಾಗಲೂ ನಗು ನಗುತ್ತಾ ಇರಬೇಕು.